ಮೂರನೇ ಬಾರಿಗೆ ನರೇಂದ್ರ ಮೋದಿ ಪ್ರಧಾನಿಯಾಗಿ ಅಧಿಕಾರ ಸ್ವೀಕಾರ ಹಿನ್ನೆಲೆ ಕುಶಾಲನಗರದಲ್ಲಿ ಬಿಜೆಪಿಗರಿಂದ ಸಂಭ್ರಮಾಚರಣೆ ನಡೆಯಿತು. ಗಣಪತಿ ದೇವಾಲಯ ಮುಂಭಾಗ ಪಟಾಕಿ ಸಿಡಿಸಿ ಹರ್ಷ ವ್ಯಕ್ತಪಡಿಸಿದ ಕಾರ್ಯಕರ್ತರು ಸರ್ಕಾರ ಈ ಅವಧಿಯಲ್ಲಿ ಉತ್ತಮ ಆಡಳಿತ ನೀಡಲಿ ಎಂದು ಹಾರೈಸಿದರು. ಯುವ ಜೆಡಿಎಸ್ ಅಧ್ಯಕ್ಷ ಸಿಎಲ್ ವಿಶ್ವ, ತಾಲೂಕು ಅಧ್ಯಕ್ಷ ಕೋಟಿ ರಾಮಣ್ಣ, ಕುಶಾಲನಗರ ಬಿಜೆಪಿ ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಸಚಿನ್, ಚಂದ್ರಶೇಖರ್ ಹೆರೂರು, ಜೆಡಿಎಸ್ ನಗರಾಧ್ಯಕ್ಷ ಚಂದ್ರು, ಹಿಂದುಳಿದ ವರ್ಗದ ಜಿಲ್ಲಾಧ್ಯಕ್ಷ ಶಿವದಾಸ್, ಯುವ ಜೆಡಿಎಸ್ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಶರತ್, ಪುರಸಭಾ ಸದಸ್ಯ ಎಂಬಿ ಸುರೇಶ್ ಪ್ರಮುಖರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ನರೇಂದ್ರ ದಾಮೋದರ ದಾಸ್ ಮೋದಿಗೆ, ಪ್ರಧಾನಮಂತ್ರಿ ಮೋದಿಗೆ, ಯಡಿಯೂರಪ್ಪಕ್ಕೆ, ಯಡಿಯೂರಪ್ಪಕ್ಕೆ, ಯದುವೀರ್ಗೆ, ಅಪ್ಪಚ್ಚು ರಂಜನ್ಗೆ, ಗೋಪಯ್ಯಕ್ಕೆ, ಕುಮಾರಸ್ವಾಮಿಗೆ, ದೇವೇಗೌಡರಿಗೆ.
बोलो भारत माता के, बोलो भारत माता के। ಎಚ್ ಡಿ ದೇವೇಗೌಡರಿಗೆ, ಕುಮಾರಸ್ವಾಮಿಗೆ, ಯಡಿಯೂರಪ್ಪ ಅವ್ರಿಗೆ, ಯದುವೀರ್ ಮಹಾರಾಜ್ ಕೆ, ವಿಜೇಂದ್ರ ಯಡಿಯೂರಪ್ಪ ಕೆ, ನರೇಂದ್ರ ಮೋದಿ ಜಿ ಕೆ, ಅಮಿತ್ ಶಾ ಕೆ, ಜೆ ಪಿ ನಡ್ಡಾ K, H D ದೇವೇಗೌಡರಿಗೆ, ಎನ್ ಡಿ ಎ ಪಕ್ಷಕ್ಕೆ.
ಈ ಸಂದರ್ಭದಲ್ಲಿ ಯುವ ಜೆಡಿಎಸ್ ಅಧ್ಯಕ್ಷ ಸಿಎಲ್ ವಿಶ್ವ ಮತ್ತು ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಸಚಿನ್ ಸಂತೋಷ ಹಂಚಿಕೊಂಡರು.
ಅಧಿಕಾರವನ್ನು ನಾಯಕತ್ವ ವಹಿಸಿಕೊಂಡಿರುವಂಥ ಎನ್ ಡಿ ಎ ನಾಯಕರಾದಂಥ ನರೇಂದ್ರ ಮೋದಿಯವರು ಇವತ್ತು ದೇಶದ ಪ್ರಧಾನಿಯಾಗಿ ಮೂರನೇ ಬಾರಿಗೆ ಪಾದಾರ್ಪಣೆ ಮಾಡ್ತಿದ್ದಾರೆ. ಅವರಿಗೆ ಕೊಡಗು ಎನ್ ಡಿ ಎ ಮಿತ್ರಕೂಟದಿಂದ ಮೊದಲನಾಗಿ ಅಭಿನಂದನೆಯನ್ನು ಸಲ್ಲಿಸ್ತಿದ್ದೇನೆ. ಅದೇ ರೀತಿ ಕರ್ನಾಟಕದಲ್ಲಿ ಎನ್ ಡಿ ಎ ಮೈತ್ರಿಕೂಟದ ನಮ್ಮೆಲ್ಲರ ನಾಯಕರು ಆದಂಥ ಎಚ್ ಡಿ ದೇವೇಗೌಡರ ಸುಪುತ್ರ ಮಾಜಿ ಮುಖ್ಯಮಂತ್ರಿ ಕುಮಾರಣ್ಣನವರು ಮೊದಲ ಬಾರಿಗೆ ಕೇಂದ್ರ ಸಚಿವರಾಗಿ ಪಾದಾರ್ಪಣೆ ಮಾಡ್ತಿದ್ದಾರೆ. ಅವ್ರ ಜೊತೆಗೆ ಎನ್ ಡಿ ಎ ಮೈತ್ರಿಕೂಟದ ಶೋಭಾ ಕರಂದ್ಲಾಜೆ ಮಾಜಿ ಸಚಿವರು, ಅದೇ ರೀತಿ ಸೋಮಣ್ಣವರು, ಅದೇ ರೀತಿ ಪ್ರಹ್ಲಾದ್ ಜೋಶಿಯವರು, ಅದೇ ರೀತಿ
ಶೋಭಾ ಕರ ನಿರ್ಮಲ್.
ಮೊದಲನೇದಾಗಿ ಇವತ್ತು ನರೇಂದ್ರ ಮೋದಿಜಿ ಅವರಿಗೆ ಅಭಿನಂದನೆ ಹೇಳಲ್ಲ, ಇದು ನಮ್ಮ ಪುಣ್ಯದ ದಿನ ಇವತ್ತು. ಯಾಕೆಂದ್ರೆ ಅಂತ ಧೀಮಂತ ನಾಯಕರು ಇವತ್ತು ನಮ್ಮ ದೇಶದ ಪ್ರಧಾನಿಯಾಗಿ ಅಧಿಕಾರ ಸ್ವೀಕರಿಸ್ತಾ ಇದ್ದಾರೆ. ಇವತ್ತು ನಮ್ಮ ದೇಶದ ಅಭಿವೃದ್ಧಿ ಇರ್ಬೋದು, ಇಲ್ಲ ನಮ್ಮ ದೇಶನ ಯಾವುದೋ ಒಂದು ರೀತಿ ಕೊಂಡ್ಕೊಳ್ಳುವಂಥ ರೀತಿ ಇರ್ಬೋದು, ಈ ನಮ್ಮ ದೇಶ ಉಳಿಬೇಕು ಅಂದ್ರೇನೆ ಅದಕ್ಕೆ ಮೋದಿಜಿ ಇಂದ ಮಾತ್ರ ಸಾಧ್ಯ. ಹಾಗಾಗಿ ಒಬ್ಬ ಕಾರ್ಯಕರ್ತನಾಗಿ ಮೋದಿಜಿ ಅವ್ರಿಗೆ ತುಂಬ ರೂಪದ ಅಭಿನಂದನೆಗಳು. ಹಾಗಾಗಿ ಮತ್ತೆ ಅವ್ರ ಜೊತೆಗೆ ಬೇರೆ ನಮ್ಮ ರಾಜ್ಯದಲ್ಲಿ ಆಯ್ಕೆಯಾದಂಥ ಸಂಸದರು, ಅವರಲ್ಲಿ ಕೆಲವರಿಗೆ ಸಚಿವ ಸ್ಥಾನವನ್ನು ಸಿಗ್ತಾ ಇದೆ. ಅವರು ಕೂಡ ನಮ್ಮೆಲ್ಲರ ಪರವಾಗಿ ಅಭಿನಂದನೆಗಳು. ಈಗಾಗಲೇ ಇವತ್ತು ಆಲ್ಮೋಸ್ಟ್ ಈಗಾಗಲೇ ಮೋದಿಜಿ ಅವರು ಪ್ರಧಾನಿ ಆಗಾಯಿತು. ಇಲ್ಲಿ ಇಲ್ಲಿವರೆಗೂ ನಿಯೋಜಿತ ಪ್ರಧಾನಿಯಾಗಿದ್ರು. ಈ ಗಳಿಗೆಯಿಂದ ನಮ್ಮ ಹೆಮ್ಮೆಯ ಮೂರನೇ ಆವೃತ್ತಿಯ ಪ್ರಧಾನಿಗಳು ಮೋದಿಜಿ ಆಗಿದ್ದಾರೆ. ಅವ್ರಿಗೆ ಅಭಿನಂದನೆಗಳು. ಇನ್ನಷ್ಟು ಕೂಡ ಅವ್ರ ಕಡೆಯಿಂದ ಒಳ್ಳೆ ಕೆಲಸಗಳಾಗ್ಲಿ, ಅವ್ರಿಗೋಸ್ಕರ ಅವ್ರು ಇನ್ನಷ್ಟು ಅಭಿವೃದ್ಧಿ ಕೆಲಸಗಳಿಗೋಸ್ಕರ, ಅವ್ರ ಒಳ್ಳೆ ಕೆಲಸಗಳಿಗೋಸ್ಕರ ನಾವಿನ್ನೂ ಕಾಯ್ತಾ ಇದ್ದೀವಿ. ಹಾಗೆ ನಮ್ಮ ಎನ್ ಡಿ ಎ ಮೈತ್ರಿಕೂಟ ಕುಮಾರಣ್ಣವರು ಸಮೇತ ನಮ್ಮ ರಾಜ್ಯಕ್ಕೆ ಒಂದು ಸಚಿವ ಸ್ಥಾನ ಸಿಗಬೇಕು, ಕೃಷಿ ಸಚಿವ ಸ್ಥಾನ ಸಿಗಬೇಕು ಅಂತ ನಮ್ಮ ಎನ್ ಡಿ ಎ ಮೈತ್ರಿಕೂಟದ ಆಸೆ. ಹಾಗಾಗಿ ಅವ್ರಿಗೂ ಕೂಡ ಆ ಸಚಿವ ಸ್ಥಾನ ಸಿಗ್ಲಿ. ಮತ್ತೊಮ್ಮೆ ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕೆ, ನರೇಂದ್ರ ಮೋದಿ ಜಿ ಕೆ, ಎನ್ ಡಿ ಎ ಮೈತ್ರಿಕೂಟಕ್ಕೆ, ಎಚ್ ಡಿ ದೇವೇಗೌಡರಿಗೆ, ಕುಮಾರಣ್ಣಂಗೆ.